ಯಾರಿಗೆಲ್ಲ ಗೊತ್ತು ನೀವು ಮಾತಾಡೋ ಪ್ರತಿಯೊಂದು ಮಾತಿಗೂ ಒಂದು ಪವರ್ ಇದೆ ಅಂತ, ಇದು ನಿಮ್ಮ ರಿಯಾಲಿಟಿನ ಚೇಂಜ್ ಮಾಡುತ್ತೆ ಅಂತ, ನೀವು ಮಾತಾಡೋ ಪ್ರತಿಯೊಂದು ಮಾತಿಗೂ ಒಂದು ಎನರ್ಜಿ ಇದೆ ಅಂತ? ಎಸ್, ಇದರಿಂದ ಒಂದು ಸೀಕ್ರೆಟ್ ಇದೆ, ಅದೇ positive affirmations. ನಾವು ಮಾತಾಡೋ ಒಂದು ಪ್ರತಿಯೊಂದು ಮಾತನ್ನು ನಮ್ಮ ರಿಯಾಲಿಟಿಯಾಗಿ ಚೇಂಜ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಹೇಳೋದೇನು, ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೇದು ಮಾತಾಡಿ, ಪಾಸಿಟಿವ್ ಆಗಿ ಮಾತಾಡಿ ಅಂತ. ನಾವು ಏನಿದು positive affirmations ಅಂತ ಕೇಳೋದಾದರೆ, ನಾವು ಪ್ರತಿದಿನ ಒಂದು ಶಾರ್ಟ್ ಆ್ಯಂಡ್ ರಿಪೀಟೆಡ್ ವರ್ಡ್ಸ್ನ ರಿಪೀಟೆಡ್ ಆಗಿ ಪ್ರತಿಯೊಂದು ದಿನವೂ ಅದನ್ನೇ ಹೇಳ್ತಾ ಇರ್ತೀವಲ್ವಾ, ಅದೇ positive affirmations. ಫಾರ್ ಎಕ್ಸಾಂಪಲ್, ನೀವು ಹೇಳೋದಾದರೆ, ನನ್ನ ಕೈಯಲ್ಲಿ ಆಗಲ್ಲ, I can't do it, I can't do it ಅಂತ ನೀವು ಅನಿಸ್ತಾ ಇದ್ದಾಗ, I am capable of doing this, ಇದು ನನ್ನ ಕೈಯಲ್ಲಿ ಸಾಧ್ಯ ಇದೆ, ಇದು ನಾನು ಮಾಡ್ತೀನಿ, ಇದು ಫಾಸ್ಟಾಗಿ ನಾನು ಮಾಡ್ತೀನಿ ಅಂತ ಆ ವರ್ಡ್ಸ್ I can't do ಇಟ್ನ ನೀವು ಪಾಸಿಟಿವ್ ಆಗಿ ಟರ್ನ್ ಮಾಡಿ ಹೇಳ್ತಾ ಇರ್ತೀರಲ್ವ, ಅದೇ ಪಾಸಿಟಿವ್ ಅಫರ್ಮೇಷನ್. ಇದು ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಲೇಬೇಕು. ಸೊ that ನಮ್ಮಲ್ಲಿ ಎಷ್ಟೋ ನೆಗೆಟಿವ್ ಥಾಟ್ಸ್ ಇರುತ್ತೆ, ನೆಗೆಟಿವ್ ಎಮೋಷನ್ಸಲ್ಲಿ ಇರ್ತೀವಿ, ಯಾವಾಗಲೂ ನಾವು ಪಾಸಿಟಿವ್ ಆಗಿ ಇರೋಕ್ಕಾಗಲ್ಲ. ಆ ನೆಗೆಟಿವ್ ಥಾಟ್ಸ್ ಬಂದಾಗ ಒಂದು ಸ್ಮಾಲ್ ಚೇಂಜ್ ಮಾಡಿ I can do it, I am capable, I am healthy ಈ ಥರ ಹೇಳ್ತಾ ಇದ್ದಾಗ ಅದು ನಮ್ಮ ರಿಯಾಲಿಟಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಅದು ನಮಗೆ ಅಲೈನ್ಮೆಂಟ್ ಅದೇ ಥರ ಹೋಗ್ತಾ ಇರುತ್ತೆ. ನೀವು ಪಾಸಿಟಿವ್ ಮಾತಾಡ್ತಾ ಇದ್ದಾಗ, ಪಾಸಿಟಿವ್ ಎನರ್ಜೀಸಲ್ಲಿದ್ದಾಗ ನಿಮ್ಮ ಸರೌಂಡಿಂಗ್ಸ್ ಕೂಡ ಆ ಎನ್ವೈರ್ಮೆಂಟ್ಗೆ ನೀವು ಹೇಳೋ ಮಾತಿಗೆ ನಿಮ್ಮ ಫ್ರೀಕ್ವೆನ್ಸೀಸ್ ಅಲೈನ್ ಆಗ್ತಾ ಇರುತ್ತೆ, ನೀವು ಆ ವೈಬ್ರೇಷನ್ಸ್ಗೆ ಬರ್ತಾ ಇರ್ತೀರಾ. ಇದು ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಲೇಬೇಕು. ಪಾಸಿಟಿವ್ ಅಫರ್ಮೇಷನ್ಸ್ಗೆ ಅಷ್ಟು ಪವರ್ ಇದೆ. Hello, my name is Divya. I am an Ho'oponopono healer and manifestation coach. ಇನ್ನು ನನ್ನ ಚಾನಲ್ ಯಾರಾದರೂ ಫಾಲೋ ಮಾಡ್ತೀರಾ ನೋಡ್ತಾ ಇದ್ರೆ, do follow the channel divya555manifestation. ಒಂದು ಸ್ಮಾಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನಿಸ್ತು ಅಂತ. ಹೇಗೆ ನಾವು ಪಾಸಿಟಿವ್ ಅಫರ್ಮೇಷನ್ಸ್ನ ಯೂಸ್ ಮಾಡೋದು ಅಂತ ಕೇಳೋದಾದರೆ, ಫಸ್ಟ್ ಥಿಂಗ್ is ಮೆಡಿಟೇಷನಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೇಳ್ತಾ ಇರ್ಬೋದು. ಪ್ರತಿಯೊಂದು ಸತಿನೂ ನಿಮ್ಮ 5 ಅಫರ್ಮೇಷನ್ಸ್ ಯಾವುದಾದ್ರೂ ಒಂದು ಇಟ್ಕೊಂಡು ಕಂಟಿನ್ಯೂಸ್ ಆಗಿ ನೀವು ಮೆಡಿಟೇಷನಲ್ಲಿ ಕುತ್ಕೊಂಡಾಗ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಜರ್ನಲಿಂಗ್ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಜರ್ನಲಿಂಗ್ ಏನಾದರೂ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಜರ್ನಲಿಂಗಲ್ಲಿ ಆ ಅಫರ್ಮೇಷನ್ಸ್ನ ಬರೀತಾ ಇರ್ಬೋದು. ಇದು ಪ್ರತಿದಿನ ಬರೀತಾ ಇದ್ದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ನಿಜ ಅಂತ ನಾವು ಮಾಡ್ಬೋದು. ಆವಾಗ ಆ ಎನರ್ಜೀಸಲ್ಲಿ ನೀವು ಕನೆಕ್ಟೆಡ್ ಆಗಿರ್ತೀರಾ. ಆ್ಯಂಡ್ ಮಿರರ್ ಟೆಕ್ನಿಕ್ನ ಪ್ರಾಕ್ಟೀಸ್ ಮಾಡ್ತಾರೆ. ನೀವು ಮಿರರ್ ಮುಂದೆ ನಿಂತ್ಕೊಂಡು ನೀವು ಏನು ಅಫರ್ಮೇಷನ್ಸ್ ಇಟ್ಕೊಂಡಿರ್ತೀರೋ ಅದು ಪ್ರತಿ ಸತಿ ಹೇಳ್ತಾ ಇದ್ದಾಗ ನೀವು ಸೋಲ್ ಕನೆಕ್ಷನಲ್ಲಿ ಇರ್ತೀರಾ. ಸೊ that ಇದು ನಿಮ್ಮಲ್ಲಿ ನೀವು ನಂಬಿಕೆ ಬರೋ ಥರ ಮಾಡುತ್ತೆ. ಆ್ಯಂಡ್ the fourth one is, ನೀವು ಪ್ರತಿದಿನ ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ, ಬೆಳಗ್ಗೆ ಎದೋಳುವಾಗ, ಸಂಜೆ ಮಲಗುವಾಗ ಇದನ್ನು ರಿಪೀಟ್ ಮಾಡಿ ಮಾಡಿ ಮಲ್ಕೊತಾ ಇರಿ. I am strong, I am healthy, I am wealthy, I am confident, I attract abundance. ಈ ಥರ ಏನು ಅಫರ್ಮೇಷನ್ಸ್ ನಿಮಗೆ ಸ್ಟ್ರಾಂಗ್ ಅನಿಸುತ್ತೋ ಒಂದು 5 ಅಫರ್ಮೇಷನ್ಸ್ನ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು. ಯಾವ್ಯಾವೆಲ್ಲ ಅಫರ್ಮೇಷನ್ಸ್ನ ನೀವು ಯೂಸ್ ಮಾಡೋದು, ಕೆಲವೊಂದು ಅಫರ್ಮೇಷನ್ಸ್ ಹೇಳಿ ಮ್ಯಾಮ್ ಅಂತ ನೀವು ಕೇಳೋದಾದರೆ, I am strong ಅಂತ ಹೇಳ್ಬೋದು, I am in peace, ನಾನು ಪ್ರತಿಯೊಂದು ಸತಿನೂ ನೆಮ್ಮದಿಯಿಂದ ಇರ್ತೀನಿ, ಕಾಮಾಗಿರ್ತೀನಿ ಅಂತ ಹೇಳ್ಬೋದು. ನಿಮ್ಗೆ ಹೆಲ್ತ್ ಬೇಕಾದರೆ I am healthy, I am confident ಅಂತ ಹೇಳ್ಬೋದು. ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ಬೋದು. I am wealthy, I am abundant ಅಂತ ಹೇಳ್ಬೋದು. I attract opportunities. ಯಾರಿಗಾದ್ರೂ ಆಪರ್ಚುನಿಟೀಸ್ ಬೇಕು, ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬೇಕು ಅವ್ರ ಲೈಫಲ್ಲಿ ಅಂದರೆ I attract opportunities from all the directions of my life ಅಂತ ಹೇಳ್ಬೋದು. ಇಲ್ಲಾಂದರೆ I am attracting abundance ಅಂತ ಹೇಳ್ತಾ ಇರಿ, I am attracting a new job ಅಂತ ಹೇಳ್ಬೋದು. ಈ ಥರ ಯಾವ ಅಫರ್ಮೇಷನ್ಸ್ ಬೇಕಂದರೆ ಆ ಅಫರ್ಮೇಷನ್ಸ್ನ ಪ್ರತಿದಿನ ನೀವು ಹೇಳ್ತಾ ಇದ್ದಾಗ ಅದು ನಿಮ್ಮ ರಿಯಾಲಿಟಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you for watching.